ನೋಡಿ ಸರ್, ಇದು hi tech bullet mixie. ಇದು ನೀವು ಮನೆಯಲ್ಲಿ 10 ಮಿಕ್ಸಿ ಏನ್ ಕೆಲಸ ಆಗುತ್ತೋ ಅದೇ ರೀತಿ ಆಗುತ್ತೆ.
ಓಕೆ
ಇದರಲ್ಲಿ ನಿಮ್ಗೆ ನಾವು ಇಲ್ಲಿ 7 ಜಾರ್ ಕೊಡ್ತಾ ಇದೀವಿ. ಎರಡು ಬ್ಲೇಡ್ ಇದೆ, ಒಂದು ವೆಟ್ ಬ್ಲೇಡ್ ಇದೆ, ಒಂದು ಡ್ರೈ ಬ್ಲೇಡ್. ಮಾಡ್ಬೇಕಂದ್ರೆ ನೋಡಿ, ಇದ್ರಲ್ಲಿ ನಿಮ್ಗೆ ಜ್ಯೂಸಸ್ ಮಾಡ್ಬೋದು, ಚಟ್ನೀಸ್ ಮಾಡ್ಬೋದು, ಮಿಲ್ಕ್ ಶೇಕ್ಸ್ ಮಾಡ್ಬೋದು, ಅದೇ ನಿಮ್ಗೆ ಇಡ್ಲಿ ಪುಡಿ, ಸಾಂಬಾರ್ ಪುಡಿ, ರಸ ಪುಡಿ ಎಲ್ಲ ಆಗುತ್ತೆ. ಇಲ್ಲಿ ನಿಮ್ಗೆ ಎರಡು ಪೆಪ್ಪರ್ ಯಾವ್ದ್ರಲ್ಲಿ ಆಗಲ್ಲ ಸರ್.
ಓಕೆ,
ಸೊ ನಿಮ್ಗೆ ಎರಡೇ ಎರಡು ಪೆಪ್ಪರ್ ಹಾಕ್ತೀನಿ, ಎರಡೇ ಎರಡು ಪೆಪ್ಪರ್ ನೋಡಿ, ಹೌದು, ಎರಡೇ ಕಾಲು ಹಾಕಿದ್ದೀನಿ.
ಎರಡೇ ಕಾಳು ಕಾಣ್ತಾನೆ ಇಲ್ಲ ಇದ್ರಲ್ಲಿ.
ಜಸ್ಟ್ ಪ್ರೆಸ್ ಮಾಡಿ ರೈಟ್ ತಿರ್ಸಿದ್ರೆ ಆನ್ ಸರ್, ಲೆಫ್ಟ್ ತಿರ್ಸಿದ್ರೆ ಆಫ್, ಅಷ್ಟೇ ಅಷ್ಟೇ.
ಅಷ್ಟೇ. ಓಕೆ, ಎರಡು ಪೇಪರ್ ಏನು ಆಗಲ್ಲಲ್ವಾ ವೀಕ್ಷಕ?
ಎರಡು ಪೆಪ್ಪರ್ ಇದೆಯಲ್ಲ, ಎರಡು ಪೆಪ್ಪರ್ ಬಂದು ಪೂರ್ತಿ ಬಂದಿದೆ ಸರ್.
ನೋಡಿ, ಏನ್ ಬೇಕಾದ್ರೂ ಮಾಡಿ, ಹಿಂಗ್ ಬೇಕಾದ್ರೆ ಚಟ್ನಿ ಮಾಡ್ಕೊಳ್ಳಿ. ಅದೇ ಮಿಕ್ಸಿ ಇದ್ರೆ ಏನಾಗುತ್ತೆ, ನಿಮ್ಗೆ ಮೇಲ್ಗಡೆ ಕೈ ಇಟ್ಕೊಂಡು ಕೊಡ್ಬೇಕಾಗುತ್ತೆ. 30 ಸೆಕೆಂಡ್ಗಳಲ್ಲಿ ಚಟ್ನಿ ರೆಡಿ.
ಹೌದು ಸರ್, ನೋಡಿ ಸರ್, ಪ್ಯೂರ್ ಚಟ್ನಿ, ಟೊಮೊಟೊ ಚಟ್ನಿ ಮನೇಲೆ ಇನ್ಸ್ಟಂಟ್ ಆಗಿ ರೆಡಿ ಮಾಡ್ಕೋಬಹುದು.
ಟೊಮಾಟೊ ಚಟ್ನಿ ರೆಡಿ.
ಸೊ ಈ ತರ ಚಟ್ನಿ ರೆಡಿ ಆಯ್ತು. ಸೊ ಇದು ಲೈವ್ ಡೆಮೋ ನಿಮ್ಗೆ ತೋರಿಸ್ತೀನಿ ಬನ್ನಿ ಸರ್.
ಓಕೆ ಸರ್, ಈಗ ನೋಡಕ್ಕೆ ಎಷ್ಟು ಚಿಕ್ಕದಿದೆ, ಅಷ್ಟು ಕೆಲಸ ಮಾಡುತ್ತಂತೀರ ಇದನ್ನ?
ಖಂಡಿತ ಸರ್, ಇದು ನೋಡಕ್ಕೆ ಚಿಕ್ಕದಿರ್ತದೆ, ಬಟ್ ಬುಲೆಟ್ ತರ ನಿಮ್ಗೆ ಕೆಲಸ ಮಾಡ್ತದೆ. ಅದಕ್ಕೆ ಇದಕ್ಕೆ bullet mixie, hi tech bullet mixie ಅಂತ.
ಓಕೆ ಸರ್, ನಮಸ್ತೆ.
ನಮಸ್ತೆ ಸರ್. ನೋಡಿ ಸರ್, ಇದು ಮಾರ್ಕೆಟ್ ಅಲ್ಲಿ ನಿಮಗೆ bullet mixie ಎಲ್ಲಾ ಕಡೆಗೆ ಸಿಗುತ್ತೆ ಆಯ್ತಾ.
ಹೌದು.
ಬಟ್ ಅದಕ್ಕೆ ನಮ್ಗೆ ಡಿಫ್ರೆಂಟ್ ಇದೆ, ನಮ್ದು ಪ್ಯೂರ್ ಕಾಪರ್ ಮೋಟರ್ ಬರ್ತದೆ ಸರ್.
ಓಕೆ
ಸೆಕೆಂಡ್ ನಿಮಗೆ ಬಂದ್ಬಿಟ್ಟು ಪ್ಯೂರ್ ಕಾಪರ್ ಮೋಟರ್. ಇಲ್ಲಿ ನಿಮ್ಗೆ ಎರಡು ಪೆಪ್ಪರ್ ಯಾವ್ದ್ರಲ್ಲಿ ಆಗಲ್ಲ ಸರ್.
ಓಕೆ,
ಸೊ ನಿಮ್ಗೆ ಎರಡೇ ಎರಡು ಪೆಪ್ಪರ್ ಹಾಕ್ತೀನಿ, ಎರಡೇ ಎರಡು ಪೆಪ್ಪರ್ ನೋಡಿ, ಹೌದು, ಎರಡೇ ಕಾಲು ಹಾಕಿದ್ದೀನಿ.
ಎರಡೇ ಕಾಳು ಕಾಣ್ತಾನೆ ಇಲ್ಲ ಇದ್ರಲ್ಲಿ.
ಜಸ್ಟ್ ಪ್ರೆಸ್ ಮಾಡಿ ರೈಟ್ ತಿರ್ಸಿದ್ರೆ ಆನ್ ಸರ್, ಲೆಫ್ಟ್ ತಿರ್ಸಿದ್ರೆ ಆಫ್, ಅಷ್ಟೇ ಅಷ್ಟೇ.
ಅಷ್ಟೇ. ಆಯ್ತಾ?
ನೋಡಿ ಆಯ್ತು ಸರ್.
ಓಕೆ ವೀಕ್ಷಕರು ನೋಡಿ, ಓಕೆ ಲೈವ್ ಅಲ್ಲಿ.
ನೋಡಿ ಸರ್, ತೋರಿಸ್ತೀನಿ ಸರ್.
ಓಕೆ, ಎರಡು ಪೇಪರ್
ನೋಡಿ, ಎರಡು ಪೆಪ್ಪರ್ ಇದೆಯಲ್ಲ, ಎರಡು ಪೆಪ್ಪರ್ ಬಂದು ಪೂರ್ತಿ ಬಂದಿದೆ ಸರ್. ಶುಂಠಿ ಎಲ್ಲ ಇದಿಲ್ಲ, ಒಣಶುಂಠಿ.
ಒಣಶುಂಠಿ.
ಒಣಶುಂಠಿ ಎಷ್ಟು ಗಟ್ಟಿ ಇರುತ್ತೆ ನಿಮ್ಗೆ ಗೊತ್ತಾಗುತ್ತೆ ಸರ್.
ಹೌದು, ತುಂಬಾ ಹಾರ್ಡ್ ಇರುತ್ತೆ.
ಓಕೆನಾ, ಗಟ್ಟಿ ಇರ್ತದೆ, ನಿಮ್ಗೆ ಹಾರ್ಡ್ ಇರುತ್ತೆ. ಬ್ಲೇಡ್ ಅಲ್ಲಿ ಮಿಕ್ಸಿಲಿ ಆಗಿದ್ರೆ ಬ್ಲೇಡ್ ಎಲ್ಲ ಕಟ್ಟಾಕ್ಬಿಡ್ತದೆ ಸರ್.
ಹೌದು.
ಸೊ ಇದು ನಿಮ್ಗೆ ನೋಡಿ, ಇದರ ನಿಮ್ಗೆ ಈ ಬ್ಲೇಡ್ ಅಲ್ಲಿ ನಿಮ್ಗೆ ಇದು ಸರ್ಜಿಕಲ್ ಬ್ಲೇಡ್ ಅಂತ ಹೇಳ್ಬೋದು.
Okay, surgical blade.
ಹೌದು ಸರ್, ಇದು RPM speed ಜಾಸ್ತಿ ಇರೋದ್ರಿಂದ ಯಾವುದೇ ಹಾರ್ಡ್ ಇಲ್ಲ, ಈಗ ಅರಿಶಿನ ಪುಡಿ ಕೂಡ ನೀವು ಮಾಡ್ಕೋಬಹುದು ಮನೆಗೆ ಇನ್ಸ್ಟಂಟ್ ಆಗಿ.
ಹೌದು, ಅರಿಶಿನ ಪುಡಿನೂ ಮಾಡ್ಕೋಬಹುದು.
ಸೊ ಹಾರ್ಡ್ ಇರೋ ಐಟಮ್ ಮಾತ್ರ ಸ್ವಲ್ಪ ಇದು ಬೆಂಡ್ ಮಾಡ್ಬಿಡಿ.
ಓಕೆ
ಸೊ ಈ ತರ ಹಾಕ್ಬಿಟ್ಟು ತಿರ್ಸಿ,
ಓಕೆ
ಆಮೇಲೆ ಸ್ಟ್ರೈಟ್ ಮಾಡಿ ಅಲ್ವಾ, ಯಾಕಂದ್ರೆ ಬ್ಲೇಡ್ ಒಳಗಡೆ ಹೋಗಿ ಸ್ಟಕ್ ಆಗ್ಬಾರ್ದು ಅಂದ್ಬಿಟ್ಟು ಇದು ರೈಟ್ ಬೆಂಡ್ ಮಾಡ್ಬಿಟ್ಟು ಹಾಕ್ಬೇಕು.
ಓಕೆ
ಅವಾಗ ನಿಮ್ಗೆ ಯಾವ್ದು ಬೇಕಾ ಆಗುತ್ತೆ. ನೋಡಿ ಸರ್, 30 ಸೆಕೆಂಡ್ಸ್ ಅಲ್ಲಿ ನಿಮ್ಗೆ ಆಯ್ತು. ಸೊ 30 ಸೆಕೆಂಡ್ಸ್ ಅಲ್ಲಿ ಒಣಸುಂಡಿ
ಓಕೆ, ಒಣ ಶುಂಠಿ. ಓಕೆ, ತುಂಬಾ ಹಾರ್ಡ್ ಇರುತ್ತೆ ಸರ್ ಇದು.
ಎಷ್ಟು ಇರುತ್ತದೆ ಅದನ್ನ ನೋಡಿ ಹೆಂಗ್ ಪುಡಿ ಆಗಿದೆ ಗೊತ್ತಾಗುತ್ತೆ ಸರ್.
ಓ ವೀಕ್ಷಕರು ನೋಡಿ.
ಮಕ್ಕಳಿಗೆ ಕಫ ಇರುತ್ತಲ್ಲ ಸರ್, ಅವಾಗ ನಿಮ್ಗೆ ಸಕ್ಕರೆ ಇದನ್ನು ಹಾಕಿ ಹಾಕಿ ಮಿಲ್ಕ್ ಅಲ್ಲಿ ಕುಡಿದ್ರೆ ನಿಮ್ಗೆ ಕಫ ಎಲ್ಲ ಹೋಗ್ಬಿಡುತ್ತೆ ಸರ್.
ಹೌದು. ಓಕೆ ಓಕೆ,
ಸೊ ನಿಮ್ಗೆ ಮಸಾಲೆ ಎಲ್ಲ ಮಾಡ್ತಾರಲ್ಲ ಸರ್, ಮಸಾಲೆ ಏನ್ ಮಾಡ್ತಾರೆ ಇನ್ಸ್ಟಂಟ್ ಆಗಿ ಮನೆಯಲ್ಲಿ ಇದು ಎಲ್ಲ ಇದು ಮಾಡ್ಕೋಬಹುದು ಸರ್.
ಹೌದು, ಎಲ್ಲ ಮಿಕ್ಸ್ ಮಾಡಿ ಹಾಕೋಬೋದಾ?
ಹೌದು, ರೋಸ್ಟ್ ಮಾಡಿ ಮಾಡ್ಬೋದು ಸರ್. ನೋಡಿ ಸರ್, ಎಕ್ಸಾಂಪಲ್ ತೋರಿಸಿ ನೋಡಿ ಸರ್.
ಓಕೆ ಓಕೆ
ಸೊ ಎಷ್ಟು ಕ್ವಾಂಟಿಟಿ ಬೇಕಂದ್ರೆ ಹಾಕಿ ಸರ್.
ಓಕೆ,
ಸೊ ನೋಡಿ, ಕಸಗಸೆ ಎಲ್ಲ ನಿಮ್ಗೆ ವಾಟರ್ ಹಾಕಿನೇ ಮಾಡ್ತಾರೆ ಸರ್ ಮನೆಯಲ್ಲಿ.
ಹೌದು,
ನಿಮ್ ಕಸಗಸೆ ಎಲ್ಲ ಇದರಲ್ಲಿ ವಿತೌಟ್ ವಾಟರ್ ಮಾಡ್ಕೋಬಹುದು. ಸೊ ಯಾವ್ದು ಮಸಾಲ ಐಟಮ್ಸ್ ಇಂಗ್ರೀಡಿಯೆಂಟ್ಸ್ ಬೇಕೋ ಎಲ್ಲ ನೀವು ಆಡ್ ಮಾಡ್ಕೊಳ್ಳಿ.
ಮಾಡ್ಕೋಬೋದಲ್ವಾ?
ನೋಡಿ ಸರ್, ಏನ್ ಬೇಕೋ ಮಾಡ್ಕೋಬಹುದು ಸರ್.
ಏನ್ ಬೇಕಾದ್ರೂ ಮಾಡ್ಕೋಬೋದಲ್ವಾ?
ನೋಡಿ ಸರ್, ಇದ್ರ ಹಾಕಿ ನೋಡಿ, ಈ ತರ ಮಸಾಲೆ ಎಲ್ಲ ಹಾಕಿದೀನಿ.
ಓಕೆ ಓಕೆ,
ಸೊ ನಾ ಹಾಕ್ಬಿಟ್ಟು ಸೇಮ್ ಅದೇ ತರ ನೋಡಿ ಸರ್.
ಅಷ್ಟೇ. ಓಕೆ, ಒಂದ್ 30 ಸೆಕೆಂಡ್ ಅಲ್ಲಿ ಆಗ್ಬಿಡುತ್ತೆ.
ಹೌದು ಸರ್.
ನಿಮಗೆ ಬಂದು ಇಡ್ಲಿ ಪುಡಿ, ಸಾಂಬಾರ್ ಪುಡಿ, ರಸ ಪುಡಿ ಎಲ್ಲ ರೋಸ್ಟ್ ಪುಡಿ ಮಾಡ್ತಾರೆ, ಓಕೆನಾ? ಜೀರಕ ಎಲ್ಲ, ಸೊ ಅದೆಲ್ಲ ಕೂಡ ಮಾಡ್ಕೋಬಹುದು. ಎಲ್ಲ ಇನ್ಸ್ಟಂಟ್ ಆಗಿ ಮನೆಯಲ್ಲಿ ಹೈಜಿನಿಕ್ ಆಗಿ ಪ್ಯಾಕೆಟ್ ಅಲ್ಲಿ ಫ್ರೋಸನ್ ಫುಡ್ ಬರ್ತದೆ.
ರೆಡಿ.
ರೆಡಿ ಸರ್, ಯಾಕಂದ್ರೆ ಟೈಮ್ ಸೇವ್ ಆಗುತ್ತೆ, 30 ಸೆಕೆಂಡ್ಸ್ ಅಲ್ಲಿ ಆಗುತ್ತೆ ಸರ್. ನೋಡಿ ನೋಡಿ ಮಸಾಲ ರೆಡಿ ಸರ್.
ಓಕೆ,
ನೋಡಿ ಸರ್, ಮಸಾಲ ರೆಡಿ.
ಮಸಾಲೆ ಪುಡಿ ರೆಡಿ. ಎಲ್ಲ ಮಿಕ್ಸ್ ಇರುವಂತದ್ದು, ಎಲ್ಲ ಮಿಕ್ಸ್ ಗಮ್ ಅನ್ನತ್ತೆ ಸರ್.
ಆ ಸ್ಮೆಲ್ ನೋಡಿದ್ರೆ ಘಮ ಘಮ ಬರ್ತದೆ. ಐಟಮ್ಗೆ ಹೋಗ್ತೀನಿ. ಸೊ ವೆಟ್ ಐಟಮ್ ಅಲ್ಲಿ ನಿಮ್ಗೆ ಜಾಸ್ತಿ ಜಾಸ್ತಿ ಜ್ಯೂಸ್ ಮಾಡ್ಬೇಕಂತ ಚಟ್ನಿ ಮಾಡ್ಬೇಕಾ, ಈ ಜಾರ್ ಯೂಸ್ ಮಾಡ್ಕೊಳ್ಳಿ ಸರ್.
ವೆಟ್ ಐಟಮ್ ತೋರಿಸಿ ಸರ್. ಓಕೆ, ಜಾಸ್ತಿ ಬರುತ್ತೆ.
ಈ ಕ್ವಾಂಟಿಟಿ ಬರೋ ನಾವು ಯೂಸ್ ಮಾಡ್ಕೋಬಹುದು. ಸೊ ಇದ್ರ ಒಬ್ಬರಿಗೆ ಟೊಮೆಟೊ ಚಟ್ನಿ ಮಾಡ್ಬೋದು ನೋಡಿ. ಒಂದೇ ಚಿಕ್ಕ ಜಾರ್ ತಗೊಳ್ಳಿ, ಯಾಕಂದ್ರೆ ಟೊಮೆಟೊ ಚಟ್ನಿಗೆ ಏನೇನ್ ಬೇಕಾ ಅದು ಆಡ್ ಮಾಡ್ಕೊಳ್ಳಿ.
ಸಿಂಪಲ್ ಇಷ್ಟೇ. ಓಕೆ, ಎಲ್ಲ ಆಡ್ ಮಾಡ್ಕೋಬಹುದು.
ಹೌದು ಸರ್, ನಿಮ್ಗೆ ಏನೇನ್ ಬೇಕಾ ಆಡ್ ಮಾಡ್ಕೋಬೋದು ನೋಡಿ.
ಏನ್ ಬೇಕು? ಓಕೆ, ಮೆಣಸಿನ್ಕಾಯಿ ಏನ್ ಎಲ್ಲ ಮಾಡಿ.
ಇಲ್ಲ ಮಾಡ್ಬಿಡಿ, ಎಲ್ಲ ರೋಸ್ಟ್ ಮಾಡಿ ಮಾಡ್ಕೋಬಹುದು ಸರ್. ನಾವು ಹಂಗೆ ಹಾಕ್ತಾ ಇದೀನಿ, ನೀವು ರೋಸ್ಟ್ ಮಾಡಿ ಮಾಡ್ಬೋದು.
ಓಕೆ,
ವೆಟ್ ಐಟಮ್ ಪ್ಲೇಟ್ ಯೂಸ್ ಮಾಡುವಾಗ ನೀರು ಖಂಡಿತ ಹಾಕ್ಬೇಕು ಸರ್.
ಹೌದು, ಸ್ವಲ್ಪ ಹಾಕ್ಬೇಕು.
ನೋಡಿ ಸರ್,
ಓಕೆ, ಸ್ವಲ್ಪ ನೀರ್ ಹಾಕೋಬೇಕು.
ಈಗ ನೋಡಿ ಚಟ್ನಿ ನೋಡಿ ಸರ್, ಸೇಮ್ ಪ್ರೆಸ್ ಮಾಡಿ ರೈಟ್ ತಿರ್ಗಿಸಿದ್ರೆ ಆನ್ ಸರ್.
ಚಟ್ನಿ 30 ಸೆಕೆಂಡ್ಗಳಲ್ಲಿ ಏನೂ ಆಗಲ್ಲಲ್ವಾ? ವೀಕ್ಷಕ ನೋಡಿ, ಏನ್ ಬೇಕಾದ್ರೂ ಮಾಡಿ, ಹಿಂಗ್ ಬೇಕಾದ್ರೆ ಚಟ್ನಿ ಮಾಡ್ಕೊಳ್ಳಿ. ಅದೇ ಮಿಕ್ಸಿ ಇದ್ರೆ ಏನಾಗುತ್ತೆ ನಿಮ್ಗೆ ಮೇಲ್ಗಡೆ ಕೈ ಇಟ್ಕೊಂಡು ಕೊಡ್ಬೇಕಾಗುತ್ತೆ ನೋಡಿ. ಸಿಂಪಲ್, ಒಂದೇ ಬೆರಳಲ್ಲಿ ಮಾಡ್ಬೋದಲ್ಲ.
ಇದು
30 ಸೆಕೆಂಡ್ಗಳಲ್ಲಿ ಚಟ್ನಿ ರೆಡಿ.
ಹೌದು ಸರ್, ನೋಡಿ ಸರ್,
ಓಕೆ,
ಚಟ್ನಿ ರೆಡಿ. ನೋಡಿ ಫುಲ್ ಚಟ್ನಿ ಸ್ಮೂತ್ ಆಗಿ ರೆಡಿ ಆಗಿದೆ ಸರ್.
ಅಯ್ಯೋ, ಎಷ್ಟು ಏನ್ ಸರ್ ಇದು, ಎಷ್ಟು ಸ್ಮೂತ್ ಆಗಿ ಬಂದಿದೆ.
ನೋಡಿ ಸರ್, ಇನ್ನ ಎಕ್ಸ್ಟ್ರಾ ಸ್ಮೂತ್ ಬೇಕಾದ್ರೆ ಟೈಮ್ ಬಿಡ್ಬೋದು ಸರ್ ನಿಮಗೆ.
ಇನ್ನು ಟೈಮ್ ಬಿಡ್ಬೋದಲ್ವಾ?
ಹೌದು ಸರ್, ನೋಡಿ ಸರ್, ಪ್ಯೂರ್ ಚಟ್ನಿ, ಟೊಮೊಟೊ ಚಟ್ನಿ ಮನೇಲೆ ಇನ್ಸ್ಟಂಟ್ ಆಗಿ ರೆಡಿ ಮಾಡ್ಕೋಬಹುದು.
ಹೌದು, ಟೊಮಾಟೊ ಚಟ್ನಿ ರೆಡಿ.
ಸೊ ಈ ತರ ಚಟ್ನಿ ರೆಡಿ ಆಯ್ತು. ನಾವು ನೋಡಿ ಸರ್, ಬೀಟ್ರೂಟ್ ಜ್ಯೂಸ್ ಮಾಡಿ ತೋರಿಸ್ತೀನಿ. ಈಗ ನೀವು ಮನೆಯಲ್ಲಿ 4 ಜನ ಇದ್ದಾರೆ, ಒಬ್ಬರಿಗೆ ಆಪಲ್ ಜ್ಯೂಸ್ ಅಂದ್ರೆ ಇದರಲ್ಲಿ ಒಂದು ಜಾರಲ್ಲಿ ನಾವು ಆಪಲ್ ಹಾಕೋಬಹುದು, ಓಕೆನಾ?
ಓ ಹೌದು, ಓಕೆ ಓಕೆ
ಒಂದರಲ್ಲಿ ಬನಾನ ಹಾಕೋಬಹುದು, ಒಂದರಲ್ಲಿ ಬೀಟ್ರೂಟ್ ಮಾಡ್ಬೋದು. ಒಬ್ರಿಗೆ ವೆಜಿಟೇಬಲ್ ಜ್ಯೂಸ್, ಒಬ್ರಿಗೆ ಹೆಲ್ತ್ ಫ್ರೂಟ್ ಜ್ಯೂಸ್ ಅಂದ್ರೆ ಕೂಡ ನಾವು ಮಾಡ್ಕೊಳ್ಬೋದು.
ಫ್ರೂಟ್ ಜ್ಯೂಸ್ ಯಾವ ತರ ಮಿಲ್ಕ್ ಶೇಕ್ ಬೇಕಾದ್ರೆ.
ಸೊ ಯಾವ್ದು ಬೇಕಾದ್ರೂ ಮಾಡ್ಬೋದು. ಈಗ ಎಕ್ಸಾಂಪಲ್ ನಾನು ಬಂದ್ಬಿಟ್ಟು ನಿಮ್ಗೆ ಬೀಟ್ರೂಟ್ ಜ್ಯೂಸ್ ಮಾಡಿ ತೋರಿಸ್ತೀನಿ ಒಂದ್ಸರಿ. ನೋಡಿ sir, beetroot juice sir. So beetroot ಒಂದು ಬೀಟ್ರೂಟ್ ಕಟ್ ಮಾಡಿ ಈ ತರ ಹಾಕೊಳ್ಳಿ.
ಓಕೆ,
ನಿಮ್ಗೆ ಮಿಲ್ಕ್ ಬೇಕಾದ್ರೆ ಮಿಲ್ಕ್ ಕೂಡ ಇದರಲ್ಲಿ ಆಡ್ ಮಾಡ್ಕೋಬಹುದು ಸರ್.
ಹೌದು ಹೌದು,
ಪ್ರೆಗ್ನೆನ್ಸಿ ವುಮನ್ಸ್, ಅದರ ಮಕ್ಕಳಿಗೆ, ಆದ್ರೆ ಹಾರ್ಟ್ ಡಿಸೀಸ್ ಇರೋರು ಡೈಲಿ ಕುಡಿಬಹುದು ಸರ್. ಸೊ ಡೈಲಿ ಕುಡಿದ್ರೆ ಒಳ್ಳೆ ಜ್ಯೂಸ್ ಸರ್ ಇದು.
ಓಕೆ
ಸೊ ಇದ್ರ ನೋಡಿ ಗ್ಲಾಸ್ ಜಾರ್ ಮೇಲೆ ಹಾಕ್ತಾ ಇದೀನಿ ಸರ್.
ಓಕೆ ವೀಕ್ಷಕ ನೋಡಿ, ಬೀಟ್ರೂಟ್ ಜ್ಯೂಸ್.
ನೋಡಿ ಸರ್, ಬೀಟ್ರೂಟ್ ಜ್ಯೂಸ್ ರೆಡಿ ಆಗ್ತಾ ಇದೆ.
ಓಕೆ,
ಇದೇ ತರ ಆಪಲ್ ಜ್ಯೂಸ್ ಮಾಡ್ಬೋದು, ಆರೆಂಜ್ ಜ್ಯೂಸ್ ಮಾಡ್ಬೋದು, ಗ್ರೇಪ್ಸ್ ಮಾಡ್ಬೋದು, ಯಾವುದೇ ಜ್ಯೂಸ್, ಫ್ರೂಟ್ಸ್, ಮಿಲ್ಕ್ ಶೇಕ್ ಎಲ್ಲ ಆಗುತ್ತೆ ಸರ್. ಸೇಮ್ ಒಂದೇ ತರ
A to Z ಮಾಡ್ಬೋದು.
ನೋಡಿ ಸರ್, ಅಷ್ಟೇ ಜ್ಯೂಸ್ ರೆಡಿ ಆಯ್ತು.
ಸೂಪರ್.
ಸೊ ಈ ತರ ಈ ಗ್ಲಾಸ್ ಜಾರ್ ಯೂಸ್ ಮಾಡುವಾಗ ಸರ್, ಸೊ ಎರಡು ಕಡೆ ಫ್ಲಾಟ್ ಇರ್ತದೆ, ಸ್ವಲ್ಪ ಕಟಿಂಗ್ ಇರ್ತದೆ, ಹ್ಯಾಂಡಲ್ ಕಡೆ ಒಂದು ಫ್ಲಾಟ್ ಇರ್ತದೆ ಸರ್, ಇದಿರ್ತದೆ, ಗೊತ್ತಾಯ್ತಲ್ಲ.
ಓಕೆ ಓಕೆ ಓಕೆ,
ಸೊ ಈ ಏರೋ ಮಾಡ್ಕೊಟ್ಟಿದ್ದಾರೆ.
ಹೌದು ಕಾಣ್ತೇವೆ.
ಸೊ ಈ ಕಡೆ ಬಂದು ಹ್ಯಾಂಡಲ್ ಕಡೆ ಬರಬೇಕು, ಸ್ವಿಚ್ ಅಲ್ಲೇ ಇರೋದು. ಸೊ ಅದರಿಂದ ಈ ಕಡೆ ಹಾಕ್ಬೇಕು ಸರ್, ಓಕೆನಾ?
ಓಕೆ,
ಅಷ್ಟೇ. ಸೊ ಈಗ ನಾವು ಕುಡಿಯೋಕೆ ಹೆಂಗ್ ಕೊಡ್ಬೇಕು, ಇದನ್ನ ಓಪನ್ ಮಾಡ್ಬಿಟ್ಟು ನೋಡಿ sir, juice ready.
okay,
So ನಿಮ್ಗೆ ರಿಂಗ್ ಹಾಕ್ಬಿಟ್ಟು ಹಂಗೆ ನಾವು ಕುಡಿಬೋದು.
ಆ ತರ ಬೇಕಾದ್ರೆ ಕುಡಿಬೋದಲ್ವಾ?
ಆ ತರ ಕುಡಿಬಹುದು ಸರ್.
ಓಕೆ, ರೆಡಿ ಆಗಿದೆ ವೀಕ್ಷಕ ನೋಡಿ ಕಾಣ್ತಾ ಇದೆ.
ನೋಡಿ, ಗ್ಲಾಸ್ ಜ್ಯೂಸ್ ರೆಡಿ ಆಯ್ತು. ಸೊ ಈಗ ನಾವು ಹಂಗೆ ಕುಡಿಯೋಕೆ ಯೂಸ್ ಮಾಡ್ಕೋಬಹುದು.
ಓ, ಜ್ಯೂಸ್ ರೆಡಿ ಆಗಿದೆ.
ಸೊ ನೋಡಿ ಸರ್, ಈಗ ದೊಡ್ಡ ಜಾರ್ ಬಂದಿದ್ದೀನಿ. ಸೊ ದೊಡ್ಡ ಜಾರಲ್ಲಿ ನಿಮಗೆ ಜಾಸ್ತಿ ಕ್ವಾಂಟಿಟಿ ಜ್ಯೂಸ್ ಮಾಡ್ಬೇಕಂದ್ರೆ ಇದನ್ನ ಹಿಂಗೆ ಫಿಟ್ ಮಾಡ್ಬಿಟ್ಟು ನಾವು ಯೂಸ್ ಮಾಡ್ಕೋಬಹುದು.
ಓಕೆ, ಜಾರ್ ತರ ಸೇಮ್.
ಹೌದು, ಜಾರ್ ತರ ಸೇಮ್ ಯೂಸ್ ಮಾಡ್ಬೋದು.
ಓಕೆ,
ಇಲ್ಲ ನಿಮಗೆ ಬಂದ್ಬಿಟ್ಟು ಇದರಲ್ಲಿ ನಿಮ್ಗೆ ಆರೆಂಜು, ನಿಮ್ಗೆ ಗ್ರೇಪ್ಸ್, ಆ ತರ ನಿಮ್ಗೆ ಫ್ರೂಟ್ಸ್ ಮಾಡ್ತೀರಾ ಅಂದ್ರೆ ನೋಡಿ ಇದರ ಫಿಲ್ಟರ್ ಅಟ್ಯಾಚ್ಮೆಂಟ್.
ಫಿಲ್ಟರ್ ಆದ್ರೆ ಇನ್ನು ಫಿಲ್ಟರ್ ಆಗಿ ಬರುತ್ತೆ,
ಹೌದು ಸರ್, ಹೌದು ಸರ್, ನೋಡಿ ಇದರ ಫಿಲ್ಟರ್ ಅಟ್ಯಾಚ್ಮೆಂಟ್ ಮಾಡ್ಬೋದು.
ಇದ್ರ ಮೇಲೆ ಅಟ್ಯಾಚ್ ಆಗುತ್ತೆ ಅದು.
ಹೌದು ಸರ್, ನೋಡಿ ಆರೆಂಜ್ ನೋಡಿ ಸರ್, ಒಳಗಡೆ ಹಾಕ್ತೀನಿ.
ಓಕೆ, ಆರೆಂಜ್ Orange sir.
ಹೌದು ಸರ್, ಈ ಜ್ಯೂಸ್ ಈ ಕಡೆ ಬಂದಿದೆ. ಒಂದು ಆರೆಂಜ್ ಹಾಕಿದ್ರೆ ಒಂದು ಆರೆಂಜ್ ಅಲ್ಲಿ ಏನ್ ಜ್ಯೂಸ್ ಇದೆ ಫಿಲ್ಟರ್ ಆಗಿ ಬಂದಿದೆ. ಜ್ಯೂಸ್ ನ ಬಂದ್ಬಿಟ್ಟು ಹಂಗೆ ಗ್ಲಾಸ್ ಅಲ್ಲಿ ನಾವು ಚೇಂಜ್ ಮಾಡ್ಕೋಬಹುದು ಸ್ನೇಹಿತರ.
ಓಕೆ, ಈ ತರ ಮಾಡ್ಕೋಬಹುದಲ್ವಾ?
ಹೌದು ಸರ್, ಇದು ಬಂದು ನಿಮ್ಗೆ ಕೋಕೋನಟ್ ಸ್ಕ್ರಾಪರ್ ಸರ್. ಇದರಲ್ಲಿ ನಿಮ್ಗೆ ಎರಡು ಅಟ್ಯಾಚ್ಮೆಂಟ್ ಕೊಡ್ತಾ ಇದೀನಿ.
ಓಕೆ
ಒಂದು ನಿಮ್ಗೆ ಕೋಕೋನಟ್ ಮಾಡೋಕೆ, ಇನ್ನೊಂದು ನಿಮ್ಗೆ ಚಾಕುಲ ಶಾರ್ಪ್ ಮಾಡೋದಕ್ಕೆ ಸರ್.
ಓಕೆ, ತುರಿಯೋದು ನೋಡಿ ಕಾಣ್ತಾ ಇದೆ ನಿಮ್ಗೆ. ಸೊ ಆರಾಮಾಗಿ ನಡೀತೆ ಸರ್. ಹೋಟೆಲ್ಗಳಿಗೆ ಕೈಬಂಡಿಯಲ್ಲಿ ದೋಸೆ ಮಾಡ್ತಾರೆ, ಇಡ್ಲಿ ಮಾಡ್ತಾರೆ.
ಆರಾಮಾಗಿ ಯಾರು ಬೇಕಾದ್ರೆ ಮಾಡ್ಬೋದು ಸರ್. ಈ
ಸೊ ಅಂತರ್ಗಂತೂ ಹೇಳಿ ಮಾಡಿಸಿದ ಪ್ರಾಡಕ್ಟ್ ಇದೆ.
ಯಾರು ಬೇಕಾದ್ರೆ.
ಕಾಣ್ತಾ ಇದೆ ಇಲ್ಲಿ ನೋಡಿ, ನಾನೇ ತೋರಿಸ್ತಾ ಇದ್ದೀನಿ ಅವ್ರಿಗಂತೂ ಈ ತರ ಎಲ್ಲ ಆಯ್ತು.
ಹೌದು ಸರ್, ಎಲ್ಲ ಆಯ್ತು ಸರ್.
ಓಕೆ
ನೋಡಿ ಸರ್, ಎಲ್ಲ ಆಯ್ತು.
ಓಕೆ, ವೀಕ್ಷಕ ನೋಡಿ ಕಾಣ್ತಾ ಇದೆ,
ಸೊ ಈಗ ನೋಡಿ ಆಫ್ ಮಾಡ್ಬಿಟ್ಟು ಇದನ್ನ ಇದು ಮಾಡ್ಕೋಬಹುದು ಸರ್.
ಚೂರ್ನು ಇದಾಗಿಲ್ಲ. ಓಕೆ, ಇದನ್ನ ಕ್ಲೀನ್ ಮಾಡ್ಕೋಬೋದಲ್ವಾ ಈ ತರ ಎಲ್ಲ?
ಹೌದು ಸರ್, ಕ್ಲೀನ್ ಮಾಡ್ಕೋಬಹುದು ಅಷ್ಟೇ. ಸೊ ನಿಮಗೆ ಶಾರ್ಪ್ನೆಸ್ ಮಾಡೋದೆಲ್ಲ ಮಾಡ್ಕೋಬಹುದು ಸರ್. ನಿಮ್ಗೆ ಯಾವ್ದು ಚಾಕು ಎಲ್ಲ ನೈಫು ಯಾವ್ದು ಬೇಡ ಶಾರ್ಪ್ ಮಾಡ್ಬೋದು, ಶಾರ್ಪ್ ಆಗುತ್ತೆ.
ಏನ್ ಬೇಕಾದ್ರೆ ಮಾಡ್ಕೋಬಹುದು. ಸೊ ಇದರಿಂದ ಶಾರ್ಪ್ನೆಸ್ ಮಾಡ್ಕೋಬಹುದಲ್ವಾ?
ನೋಡಿ ಸರ್, ಇದು ಒಂದು ಚಾಪರ್ ಸರ್.
ಓಕೆ,
ಈಗ ಮನೆಯಲ್ಲೆಲ್ಲ ರೋಪ್ ಚಾಪರ್ ಇಟ್ಕೊಂಡಿರ್ತಾರೆ, ಅದು ಬೇಗ ಬೇಗ ಒಂದ್ ತಿಂಗಳು 2 ತಿಂಗಳು ಹೋಗ್ಬಿಡ್ತದೆ ಸರ್.
ಹೌದು. ಓಕೆ
ಇದು ಬಂದು ನಿಮ್ಗೆ ಎಲೆಕ್ಟ್ರಿಕಲ್ ಚಾಪರ್ ಸರ್.
ಓಕೆ
ಇದರಲ್ಲಿ ನಿಮ್ಗೆ ಕಮರ್ಷಿಯಲ್ ಆಗಿ ಯೂಸ್ ಮಾಡ್ಕೋಬಹುದು.
ಓಕೆ
ನಿಮ್ಗೆ ಮನೆಯಲ್ಲಿ ಎಗ್ ಮಾಡಕ್ಕೆ ಯಾವುದೇ ಚಾಪಿಂಗ್ ಮಾಡಿ ಮಾಡ್ಬೇಕು, ಯಾಕಂದ್ರೆ ಎಲ್ಲ ಕಟ್ ಮಾಡೋದು ತುಂಬಾ ಕಷ್ಟ ಆಗುತ್ತೆ.
ಓಕೆ, ಹೌದು,
ಇದ್ರಲ್ಲಿ ತುಂಬಾ ಈಸಿಯಾಗಿ ಮಾಡ್ಕೋಬಹುದು ಸರ್. ಏನೆಲ್ಲ ಇದರಲ್ಲಿ 2 ಸ್ಪೀಡ್ ಕೊಟ್ಟಿದ್ದಾರೆ, ಎಲ್ಲದೂ ಯೂಸ್ ಮಾಡ್ಕೋಬಹುದು.
ಮನೆಗೆ ಹೋಟೆಲ್ಗಳಿಗೂ ಯೂಸ್ ಮಾಡ್ಕೋಬಹುದು.
ನೋಡಿ ಸರ್, ಇದು ನೋಡಿ ಸರ್, 2 ಪೀಸಸ್ 3 ಪೀಸಸ್ ನೀವು ಹಾಕೊಳ್ಳಿ, ಯಾವ್ದು ಬೇಕಾದ್ರೆ ಹಾಕೊಳ್ಳಿ ಸರ್.
ಸಿಂಪಲ್. ಓಕೆ, ಈರುಳ್ಳಿ ಹಾಕೋಬಹುದು, ಟೊಮೊಟೊ ಹಾಕೋಬಹುದು. ಓಕೆ, ಇಷ್ಟೇ ಸಿಂಪಲ್, ಎಷ್ಟು ಬೇಕು ಅಷ್ಟು ಮಾಡ್ಕೋಬಹುದಲ್ವಾ?
ಅಷ್ಟೇ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಮಾಡ್ಕೋಬಹುದು.
ಅವ್ರಿಗೆ ಯಾವ ಸೈಜಸ್ ಅಲ್ಲಿ ಬೇಕು ಆ ತರ ಮಾಡ್ಬೋದು.
ನೋಡಿ ಸರ್, ಲೈಟ್ ಸ್ಪೀಡ್ ಮಾಡಿದೀನಿ.
ಲೈಟ್ ಅಲ್ಲಿ ನೋಡಿ, ಲೈಟ್ ಅಲ್ಲಿ ಇದೆ.
ಸೊ ಲೈಟ್ ಸ್ಪೀಡ್ ಅಂದ್ರೆ ಲೈಟ್ ಜಾಸ್ತಿ ಮಾಡಿದ್ರೆ ನಿಮ್ಗೆ ಫುಲ್ ಪೇಸ್ಟ್ ತರ ಆಗುತ್ತೆ.
ಓಕೆ,
ಇದ್ರೆ ನಿಮ್ಗೆ ಇದು ಮಾತ್ರ ಅಲ್ಲ, carrot, beetroot, any vegetables cut ಮಾಡ್ಬೇಕಾ, ಸ್ಲೈಸಸ್ ಮಾಡ್ಬೇಕಾ, ಅದ್ರ ಒಳಗಡೆ ಹಾಕ್ಬಿಟ್ಟು ಜಸ್ಟ್ ಲೈಟ್ ಪ್ರೆಸ್ ಕೊಡ್ತಾರೆ ಅಂದ್ರೆ ನಿಮ್ಗೆ ಚಾಪಿಂಗ್ ಆಗುತ್ತೆ.
ಓಕೆ, ಹಾ,
ಸೊ ಚಾಪಿಂಗ್ ಆಗುತ್ತೆ ಸರ್.
ಚಾಪಿಂಗ್ ಆಗುತ್ತೆ.
3 ಐಟಮ್ಸ್ ನಾವೀಗ ತೋರಿಸಿದೀನಿ sir.
ಓಕೆ Okay
so bullet mixie ಇದೆ, ಹೈಟೆಕ್ bullet mixie.
Okay,
ಅದೇ ರೀತಿಗೆ ನಿಮಗೆ ಬಂದ್ಬಿಟ್ಟು ಕೊಕೊನಟ್ ಸ್ಕ್ರಾಪರ್ ಇದೆ. ಈ ತರ ನಿಮಗೆ ಬಂದ್ಬಿಟ್ಟು ಚಾಪಿಂಗ್ ಐಟಮ್ ಇದೆ.
ಚಾಪರ್ ಇದೆ.
ಸೊ 3 ಐಟಮ್ಸ್ ತೋರಿಸಿದೀನಿ
ಏನಿದೆ ಸರ್ ಪ್ರೈಸ್ ಬಂದ್ಬಿಟ್ಟಿದ್ರೆ ಯಾವ ತರ ಕೊಡ್ತಾ ಇದೆ?
ಸರ್. ಖಂಡಿತ ಸರ್, ಇದು ಬಂದು ನಿಮಗೆ ನಾವು bullet mixie ಬಂದು ನಿಮಗೆ 4275 ಮಾಡ್ತಾ ಇದ್ದೀನಿ ಸರ್.
Okay okay, bullet mixie.
4275 ಮಾಡ್ತಾ ಇದ್ದೀನಿ.
Okay,
so ಇದು ಜೊತೆಗೆ ನಿಮಗೆ 21 ಪೀಸ್ ಸೆಟಪ್ ಆಗಿ ಬರ್ತದೆ. ಸೊ ಇದು ನೀವು ನೋಡಿ ಸರ್, ಈ ಬಾಕ್ಸ್ ಅಲ್ಲಿ ಏನೇನು ಬರ್ತದೆ ಎಲ್ಲ ಬರ್ತದೆ.
21 ಪೀಸ್ ಸೆಟಪ್ ಇದು
ಈ ಕ್ಯಾಪ್ಸಸ್, ರಿಂಗ್ಸ್, ಜಾರ್, 7 ಜಾರು, 2 ಬ್ಲೇಡು, ಮೈನ್ ಮೋಟರ್ ಎಲ್ಲ ಸೇರಿ 21 ಪೀಸ್ ಐಟಮ್ ಸರ್ ಇದು.
ಎಲ್ಲ ಬರುತ್ತೆ. Okay
so ಇದು ಬಂದು ನಿಮಗೆ 4275. ಸೊ ಮಾರ್ಕೆಟ್ ಅಲ್ಲಿ ಕಮ್ಮಿ ಸಿಗುತ್ತೆ ಅಂತಾರೆ. ಸೊ ಮಾರ್ಕೆಟ್ ಅಲ್ಲಿ ಕಮ್ಮಿ ಸಿಗೋದೆಲ್ಲ ಕಾಪರ್ ಮೋಟರ್ ಬರಲ್ಲ ಸರ್, ಅಲ್ಯೂಮಿನಿಯಂ ಮೋಟರ್ ಬರ್ತದೆ. ಇದು copper motor, pure copper motor.
okay
Second ನಿಮಗೆ ಲಾಂಗ್ ಡ್ಯೂರಬಿಲಿಟಿ ಇದೆ, guarantee ಇದೆ, ಈಚ್ ಅಂಡ್ ಪಾರ್ಟ್ಸ್ ಸಮೇತ ಅವೈಲೇಬಲ್ ಇದೆ.
okay okay
ಯಾವುದೇ ಪಾರ್ಟ್ಸ್ ಹೋದ್ರೆ, ಯಾವುದೇ ಪ್ರಾಬ್ಲಮ್ ಹೋದ್ರೆ ನಾವು ಸರ್ವಿಸಸ್ ಎಲ್ಲ ಮಾಡಿ ಕೊಡ್ತೀವಿ, ಗ್ಯಾರಂಟಿ ಇದೆ ಸರ್.
okay
so ಇದು ಒಂದು ನಿಮಗೆ 4275, 1000 ರೂಪಾಯಿ ಡಿಸ್ಕೌಂಟ್ ಇದೆ, 3275 ಮಾತ್ರ ನಮ್ಮ ಚಾನಲ್ ಇದೆ ಸರ್.
okay
ಅದೇ ರೀತಿಗೆ ನಿಮಗೆ ನೆಕ್ಸ್ಟ್ ಒಂದು ಕೋಕೋನಟ್ ಸ್ಕ್ರಾಪರ್ ಸರ್.
ಓಕೆ, ಇದು ಯಾವ ಥರ ಸರ್?
ಹೌದು ಸರ್, ಇದು ಸ್ಕ್ರಾಪ್ ಕೋಕೋನಟ್ ಸ್ಕ್ರಾಪರ್ ಅಂತ.
ಓಕೆ
ಸೊ ಇದು ನಿಮಗೆ ನೋಡಿ 4275, ಓಕೆನಾ?
ಓಕೆ,
ಇದಕ್ಕೆ 1000 ರೂಪಾಯಿ ಡಿಸ್ಕೌಂಟ್ ಇದೆ, 1100 ರೂಪಾಯಿ ಡಿಸ್ಕೌಂಟ್ ಇದೆ, 3175 ರೂಪಾಯಿ ಸರ್. ಇದು ಕಮರ್ಷಿಯಲ್ ಎಕ್ವಿಪ್ಮೆಂಟ್, ನೀವು ಮನೆಗೆ ಯೂಸ್ ಮಾಡ್ಬೋದು, ಕಮರ್ಷಿಯಲ್ ಯೂಸ್ ಮಾಡ್ಬೋದು, ಒಂದು ಫಂಕ್ಷನ್ ಹೋದ್ರೆ ಒಂದು 50 ತೆಂಗಿನಕಾಯಿ ಮಾಡ್ಬೇಕಂದ್ರೆ ಮಾಡ್ಬೋದು.
ಕಮರ್ಷಿಯಲ್ ಹೋಟೆಲ್ಗಳಿಗೆ. Okay
ಸೊ ಆತರ ಇದು ಕಮರ್ಷಿಯಲ್ ಎಕ್ವಿಪ್ಮೆಂಟ್. ಸೊ ಅದಕ್ಕೆ ಇದು 3170 ರೂಪಾಯಿ ಆಗುತ್ತೆ.
okay, fully loaded.
ನಿಮಗೆ Full loaded sir ನಿಮಗೆ. ಸೊ ಈ ಐಟಮ್ಸ್ ನಿಮಗೆ ಇರ್ತದೆ.
Okay okay
ಸೊ chopper ಬಂದ್ಬಿಟ್ಟು 1750 ರೂಪಾಯಿ ಮಾತ್ರ ಸರ್.
okay, chopper.
ಹೌದು ಸರ್. ಸೊ ನಿಮ್ಗೆ ಇದು ಕೂಡ ಅದೇ ತರ ಸರ್, ಹೈಬ್ರಿಡ್ ಮಾಡಲು ನಿಮ್ಗೆ ಡ್ಯುಯಲ್ ಸ್ಪೀಡು, ಸೊ ನಿಮ್ಗೆ ಎಲ್ಲ ಗ್ಯಾರಂಟಿ ಇದೆ.
Okay
ಸೊ ಇದು ಬಂದು ನಿಮ್ಗೆ 2750. ಸೊ ನಿಮ್ಗೆ 1000 ರೂಪಾಯಿ ಡಿಸ್ಕೌಂಟ್, 1750 ರೂಪಾಯಿ ಆಗುತ್ತೆ.
okay,
so ಇದೆಲ್ಲ ಬಂದು ನಿಮ್ಗೆ ಏನಂದ್ರೆ ನಿಮ್ಗೆ ಫ್ರೀ ಶಿಪ್ಪಿಂಗ್ ಆಪ್ಷನ್ಸ್ ಇದೆ. ನೀವು Karnataka free shipping, ನೀವು ಅಮೌಂಟ್ ಹಾಕಿದ್ರೆ ನಾವು ಕೊರಿಯರ್ ಅಲ್ಲಿ ಕಳ್ಸಿಕೊಡ್ತೀವಿ.
ಕರ್ನಾಟಕದಲ್ಲಿ free delivery.
ಯಾರು ಬೇಕಾದ್ರೆ ಈ ವಿಡಿಯೋ ನೋಡಿ ಪೂರ್ತಿ ಮಾಡ್ಕೋಬಹುದು.
Okay
ಅದೇ ತರ ಇಲ್ಲ ಬ್ಯಾಂಗ್ಳೂರ್ ಇದ್ರೆ ನೀವು ಅಡ್ವಾನ್ಸ್ ಕಳ್ಸಿದ್ರೆ ನಾವು ಮನೆಗೆ ಡೋರ್ ಸ್ಟೆಪ್ ಡೆಲಿವರಿ ಮಾಡ್ಕೊಡ್ತೀವಿ. ನೀವು ಒಂದು 200 ರುಪೀಸ್ ಅಡ್ವಾನ್ಸ್ ಕಳ್ಸಿದ್ರೆ ಸಾಕು, ಮನೆಯಲ್ಲಿ ಬಂದು ಕೊಟ್ಬಿಟ್ಟು ಬ್ಯಾಲೆನ್ಸ್ ಅಮೌಂಟ್ ತಗೊಳ್ತಾರೆ.
okay okay
ಸೊ ಚೆಕ್ ಮಾಡಿ ಕೊಟ್ಬಿಡ್ತಾರೆ.
okay, check ಮಾಡಿಕೊಳ್ಳಿ.
ಸೊ ಈ ಆಪ್ಷನ್ಸ್ ಎಲ್ಲ ಇದೆ ಸರ್.
Okay
service ಅದೇ ತರ ಯಾವ್ದೋ ಪ್ರಾಬ್ಲಮ್ ಅಂದ್ರೆ ನಮ್ಮ ಆಫೀಸ್ಗೆ ಕೊರಿಯರ್ ಕಳ್ಸೋ ಸಾಕು. ಇಲ್ಲಿ ಗುರುಬರಲ್ಲಿ ಇದೆ, ಇಲ್ಲಿ ಕಳ್ಸಿದ್ರೆ ಸಾಕು, ನಾವು ರೆಡಿ ಮಾಡಿ ಮತ್ತೆ ಕಳ್ಸಿಕೊಡ್ತೀವಿ.
okay
Throughout Karnataka, South India free shipping available ಇದೆ ಸರ್. ಮಿಸ್ ಮಾಡಬೇಡ, ತಗೊಳ್ಳಿ sir.
okay sir, thank you, ನಮಸ್ತೆ.